ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರ ನಡೆದು ಹೋಗಿದೆ. ಚುನಾವಣೆ ಟೈಮಲ್ಲಿ ಕರ್ನಾಟಕದಲ್ಲಿ ಈ ಥರ ಗ್ಯಾರಂಟಿಗಳೆಲ್ಲ ಕೊಟ್ಟಿಲ್ಲ, ಇದೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಬಸ್ಸಲ್ಲಿ ಫ್ರೀ ಆ ಯೋಜನೆ ಸುಳ್ಳು, ಆ ಥರದ್ದು ಇವರೇನೂ ಮಾಡಿಲ್ಲ. ಅಥವಾ ಅಕ್ಕಿ ಕೊಟ್ಟಿಲ್ಲ ಇವರು, ಇನ್ನೊಂದು ಗ್ಯಾರಂಟಿ ಯೋಜನೆ ಅಕ್ಕಿಯನ್ನು ಕೊಟ್ಟಿಲ್ಲ, ಅಕ್ಕಿ ಬದಲಿಗೆ ಹಣ, ಹಣನೂ ಕೊಟ್ಟಿಲ್ಲ ಇವರು. ವಿದ್ಯುತ್ತು ಇನ್ನೂರು ಯೂನಿಟ್ ವಿದ್ಯುತ್ತು ಇವರೇನು ಫ್ರೀ ಕೊಡ್ತಾ ಇಲ್ಲ. ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಕ್ಕಂಥ ವಿಚಾರ ಅದನ್ನು ಇವ್ರು ಮಾಡಿಲ್ಲ. ಈ ಥರ ಕರ್ನಾಟಕದಲ್ಲಿ ಯಾವೆಲ್ಲ ಗ್ಯಾರಂಟಿ ಯೋಜನೆಗಳು ಇದ್ದಾವೋ ಇವೆಲ್ಲವುಗಳ ಬಗ್ಗೆ ಕೂಡ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಟೈಮಲ್ಲಿ ಅಪಪ್ರಚಾರವನ್ನು ಮಾಡಲಾಗಿದೆ, ಅದು ಸುಳ್ಳು ಜಾಹೀರಾತನ್ನು ಕೊಡುವ ಮೂಲಕ. ಮಹಾರಾಷ್ಟ್ರದ ಬಿ ಜೆ ಪಿ ಘಟಕ ಈ ಈ ಟೈಮಲ್ಲಿ ಏನು ಮಾಡಿದೆ, ಈ ಥರದ್ದು ಯಾವುದು ಗ್ಯಾರಂಟಿ ಯೋಜನೆಗಳು ಕರ್ನಾಟಕದಲ್ಲಿ ಇಲ್ಲ, ಅದೆಲ್ಲ ಸುಳ್ಳು ಅಂಥೇಳಿ ಒಂದು ಅಪಪ್ರಚಾರವನ್ನು ಮಾಡಿತ್ತು. ಮಹಾರಾಷ್ಟ್ರ ಬಿ ಜೆ ಪಿ ಘಟಕ ಮಾಡಿರುವಂಥ ಕೆಲಸ ಇದು. ಹೀಗಾಗಿ ಮಹಾರಾಷ್ಟ್ರ ಬಿ ಜೆ ಪಿ ವಿರುದ್ಧವಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಗುಡುಗಿದ್ದಾರೆ. ನಿಮಗೆ ನಾಚಿಕೆ ಆಗಲ್ವಾ? ಯಾರು ಬೇಕಾದರೂ ಬನ್ರಪ್ಪ ಕರ್ನಾಟಕಕ್ಕೆ. ಕರ್ನಾಟಕಕ್ಕೆ ಇದು ಸುಳ್ಳು ಅಂತ ಆದರೆ ಸುಳ್ಳು ಅಂತಾದರೆ ಒಂದು ಎಲೆಕ್ಟ್ರಿಸಿಟಿನ ಬಿಲ್ ಕಟ್ಸ್ಕೊಂಡಿರಬೇಕು, ಇನ್ನೂರು ಯೂನಿಟ್ ಬಂದಿದ್ದರೂ ಬಿಲ್ ಕಟ್ಸ್ಕೊಂಡಿರ್ಬೇಕು, ಅವ್ರ ಹತ್ರ ಸಾವಿರಾರು ರೂಪಾಯಿ ವಸೂಲಿ ಮಾಡಿರಬೇಕು, ಅದಾದರೂ ನಿಮಗೆ ಸಿಗುತ್ತೆ. ಬಸ್ ಹತ್ಬಿಟ್ರಪ್ಪ ಹೋಗಲಿ, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಬಸ್ ಹತ್ತಾರೆ, ಅವ್ರ ಹತ್ರ ಟಿಕೆಟು ಟಿಕೆಟ್ ಕೊಡ್ತಾರೆ, ದುಡ್ಡು ತೊಗೊಳ್ಳಲ್ಲ ಅದಕ್ಕೆ. ಇದನ್ನು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ. ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಒಂದೆರಡು ತಿಂಗಳು ಲೇಟ್ ಆಗಿದೆಯಾ, ಎರಡು ತಿಂಗಳು ಸೇರಿಸಿಯೇ ಒಟ್ಟಿಗೆ ಹಾಕಿದ್ದೀವಿ, ಇದನ್ನು ಚೆಕ್ ಮಾಡಿ. ಇದೆಲ್ಲ ನಾವು ಮಾಡಿದ್ದ ಮೇಲೆ ಸುಳ್ಳು ಸುಳ್ಳೆ ಇಂಥ ಒಂದು ಜಾಹೀರಾತು ಕೊಟ್ಟಿದ್ದೀರಲ್ಲ, ಇದು ಸರಿನಾ? ನಿಮಗೊಂದು ಸ್ವಲ್ಪ ನಾಚಿಕೆ ಆಗಲ್ವಾ? ಕರ್ನಾಟಕಕ್ಕೆ ಬೇಕಾದರೆ ಬಂದು ನೋಡಿ. ನಾನು ನಿಮಗೆ, ನೀವು ಯಾರೇ ಬನ್ನಿ, ಈಗ ಈಗ ಇವತ್ತೇನೋ ಬಂದರೆ ನಾವು ಅಡ್ಜಸ್ಟ್ ಮಾಡಿಬಿಟ್ಟಿದ್ದೀವಿ ಅಂತ ಅಂದ್ಕೊಳ್ಳೋಣ, ಇರುತ್ತಲ್ಲ ಒಂದೂವರೆ ವರ್ಷದ ಕಥೆ ಇರುತ್ತಲ್ಲ, ಅಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿದ್ದಾರಾ, ಯಾರಾದರೂ ಬಸ್ ಟಿಕೆಟ್ ಕೊಂಡ್ಕೊಂಡಿದ್ದಾರಾ, ಯಾರಾದರೂ ಬಲವಂತ ವಸೂಲಿ ಮಾಡಿದ್ದೀವಿ ಯಾರ ಬಳಿ ಆದರೂ, ಅಕೌಂಟ್ಗೆ ದುಡ್ಡು ಹಾಕಿಲ್ವಾ, ಅಕ್ಕಿ ಕೊಟ್ಟಿಲ್ವಾ, ಕೇಂದ್ರ ಅಕ್ಕಿ ಕೊಡಲ್ಲ ಅಂತ ಹೇಳಿದಾಗ ಅಕ್ಕಿ ಬೆಲೆ ಬಾಳುವಷ್ಟು ದುಡ್ಡನ್ನು ಅಕೌಂಟ್ಗಳಿಗೆ ಹಾಕಿಲ್ವಾ? ಯಾವ ಸುಳ್ಳಿದೆಯಪ್ಪ ಇದರಲ್ಲಿ? ಸುಳ್ಳು ಯಾವುದಿದೆ ಇದರಲ್ಲಿ? ನಾವು ಹೇಳೋದೊಂದು ಮಾಡೋದೊಂದು ಮಾಡಲ್ಲ ನಾವು. ನಿಮಗೆ ಫ್ಲೈಟ್ ಟಿಕೆಟ್ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ, ಗ್ಯಾರಂಟಿ ಜಾರಿ ಆಗಿಲ್ಲ ಅಂತ ಏನಾದರೂ ಕರ್ನಾಟಕದಲ್ಲಿ ನೀವು ಪ್ರೂವ್ ಮಾಡಿಬಿಟ್ರೆ ಅವತ್ತೇ ರಾಜೀನಾಮೆ ಕೊಟ್ಬಿಡ್ತೀನಿ ನಾನು. ಗ್ಯಾರಂಟಿ ಯೋಜನೆಗಳು ಕರ್ನಾಟಕದಲ್ಲಿ ಇಲ್ಲ, ಇದು ಸುಳ್ಳು ಅಂತ ನೀವು ಯಾರಾದರೂ ನಿರೂಪಿಸಿದ್ರೆ ಅವತ್ತೇ ರಾಜೀನಾಮೆ ಕೊಡ್ತೀನಿ ನಾನು. ನಿಮ್ಮ ಸುಳ್ಳು ಜಾಹೀರಾತನ್ನು ವಾಪಸ್ ಪಡ್ಕೊಂಡು ಜನಗಳ ಬಳಿಯಲ್ಲಿ ಕ್ಷಮೆ ಕೇಳಿ ಅಂಥೇಳಿ ಟ್ವೀಟ್ ಮಾಡಿ ಬಿ ಜೆ ಪಿ ನಾಯಕರ ವಿರುದ್ಧವಾಗಿ ಗುಡುಗಿದ್ದಾರೆ ಸಿದ್ದರಾಮಯ್ಯ ಅವರು. ಮಹಾರಾಷ್ಟ್ರದಲ್ಲೂ ಕಾಂಗ್ರೆಸ್ ಗ್ಯಾರಂಟಿಗಳ ಯೋಜನೆಗೆ ಸಂಬಂಧಪಟ್ಟಂತೆ ಶತಸಿದ್ಧವಾಗಿದೆ. ಮಹಾರಾಷ್ಟ್ರದಲ್ಲಿ ಮಹ ಮಹಾ ವಿಕಾಸ್ ಅಘಾಡಿ ಸರ್ಕಾರ ಬಂದೇ ಬರುತ್ತೆ, ಕರ್ನಾಟಕದಂತೆ ಮಹಾರಾಷ್ಟ್ರದಲ್ಲಿಯೂ ಕೂಡ ಗ್ಯಾರಂಟಿ ಜಾರಿಯಾಗುತ್ತವೆ. ನುಡಿದಂತೆ ನಡೆದಂಥ ಚರಿತ್ರೆ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ಸೋಲಿಸಿ ಆರ್ಥಿಕ ಶಕ್ತಿ ಪಡೆದುಕೊಳ್ಳಿ ಅಂತ ಮಹಾರಾಷ್ಟ್ರ ಜನತೆಗೆ ಸಿ ಎಂ ಸಿದ್ದರಾಮಯ್ಯ ಅವರು ಮನವಿಯನ್ನು ಮಾಡಿದ್ದಾರೆ.
ಯೋಜನೆಗಳಿಗೆ ಕರ್ನಾಟಕ ಸರ್ಕಾರ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದೆ. ಪ್ರತಿ ಕುಟುಂಬ ನಾಲ್ಕರಿಂದ ಐದು ಸಾವಿರ ರೂಪಾಯಿಯನ್ನ ಪ್ರತಿ ತಿಂಗಳು ಪಡೀತಾ ಇದ್ದಾರೆ. ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಪಡೀತಾ ಇದ್ದಾರೆ. ನಾನು ನರೇಂದ್ರ ಮೋದಿ ಅವರಿಗೆ ಕೇಳ್ತಾ ಇದ್ದೀನಿ, ನರೇಂದ್ರ ಮೋದಿ ಅವರೇ, ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ಯಾವುದಾದರೂ ರಾಜ್ಯದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ನೀವು ಮಾಡಿದ್ದೀರಾ? ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿರ್ತಕ್ಕಂಥದ್ದು ನಾವು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ ಇವುಗಳನ್ನು ನೋಡಿ ಮಾಡಿಲ್ಲ. ಎಲ್ಲ ಸಮಾಜದ ಎಲ್ಲ ಬಡವರಿಗೂ ಕೂಡ ಕೊಟ್ಟಿದ್ದೇವೆ. ಭಾರತೀಯ ಜನತಾ ಪಕ್ಷದ ಬಡವರು ಕೂಡ ಈ ಗ್ಯಾರಂಟಿ ಯೋಜನೆಗಳ ಫಲವನ್ನು ಪಡೆಯುತ್ತಿದ್ದಾರೆ. ಅದೇ ರೀತಿ ಈ ಸಾರಿ ಮಲ್ಲಿಕಾರ್ಜುನ ಖರ್ಗೆಯವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಶರದ್ ಪವಾರ್ ಅವರು, ಉದ್ಧವ್ ಠಾಕ್ರೆ ಅವರು ಎಲ್ಲರೂ ಕೂಡ ಸೇರಿ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಮಹಾ ವಿಕಾಸ್ ಅಘಾಡಿ ಅಧಿಕಾರಕ್ಕೆ ಬಂದ್ರೆ ನೂರಕ್ಕೆ ನೂರು ಜಾರಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ನುಡಿದಂತೆ ನಡೆದಿದೆ, ಕೊಟ್ಟ ಮಾತಿನಂತೆ ನಡ್ಕಂತ.